ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹಂಪಿಯಲ್ಲಿದ್ದೀನಿ. ಹಂಪಿಯಲ್ಲಿ ಕರ್ಮ ಕಮಲಾಪುರ ಮಾರ್ಗವಾಗಿ ಹೋಗುವಂಥ ಒಂದು ದಾರಿಯಲ್ಲಿದ್ದೀನಿ. ಈ ದಾರಿಯಲ್ಲಿ ಸರಸ್ವತಿ ದೇವಾಲಯ, ಹಾಗೇನೆ ಚಂದ್ರಶೇಖರ ದೇವಾಲಯ. ಅದೇ ರೀತಿ ಈ ಕಡೆ ನಾವು ಸರಸ್ವತಿ ದೇವಾಲಯದ ಮುಂದುಗಡೆ ಬಂದರೆ ನಮಗೆ ಗುಹೆ, ಹಂಪಿಯಲ್ಲಿರುವಂಥ ಏಕೈಕ ಕೇವ್ ಟೆಂಪಲನ್ನು ನೋಡಲಿಕ್ಕೆ ಹೋಗೋಣ ಬನ್ನಿ. ಇದು ನೋಡಿ ಫ್ರೆಂಡ್ಸ್, ಈ ಕೇವ್ ಟೆಂಪಲ್ ಹಂಪಿಯಲ್ಲಿರುವಂಥ ಒಂದು ಏಕೈಕ ಕೇವ್ ಟೆಂಪಲ್ ಇದಾಗಿದೆ. ಈ ಕೇವ್ ಟೆಂಪಲ್ಗೆ ಹೋಗುವಂಥ ದಾರಿ ಇದು. ಇದು ನಾನೂರು ಮೀಟರ್ ಇದೆ. ಬನ್ನಿ ನಡ್ಕೊಂತ ಹೋಗೋಣ. ಇಲ್ಲಿ ನಾವು ವೆಹಿಕಲ್ ಅನ್ನು ತರಲಿಕ್ಕೆ ಆಗೋದಿಲ್ಲ, ಟೂ ವೀಲರ್ ಬೈಕ್ ಅನ್ನ ತಗೊಂಡು ಹೋಗ್ಬೋದು ಅಷ್ಟೇ. ಬೇರೆ ಫೋರ್ ವೀಲರ್ ಮತ್ತೆ ಆಟೋನ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನಡ್ಕೊಂತ ಹೋಗ್ಬೇಕು, ಇಲ್ಲ ಬೈಕ್ನಲ್ಲಿ ಹೋಗ್ಬೇಕು. ಬನ್ನಿ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಗುಡ್ಡಗಳಿದ್ದಾವೆ. ಈ ಗುಡ್ಡಗಳ ಹತ್ರ ಈ ಗುಹೆ ದೇವಾಲಯವಿದೆ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೇನೆ ಒಂದು ಲೈಕ್ ಕೊಡಿ. ಬನ್ನಿ. ದೊಡ್ಡ ದೊಡ್ಡ ಈ ಕಡೆಗೆ ನಾವು ಬಂದಾಗ ಸ್ವಲ್ಪ ಬೇಗನೆ ಬರಬೇಕು. ಸಂಜೆ ಹೊತ್ತು ಆದ್ರೆ ಚಿರತೆ ಏನಾದರೂ ಬರುತ್ತೆ ಅಂತಂದೇಳಿ ಭಯ ಆಗುತ್ತೆ. ಅದಕ್ಕೋಸ್ಕರ ಬೇಗನೆ ಬಂದು ನಾವು ಇಲ್ಲಿ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಬನ್ನಿ ನೋಡೋಣ ಹೇಗಿದೆ ಕೇವ್ ಅಂತಂದೇಳಿ. ಈ ತರ ನೋಡಿ ಫ್ರೆಂಡ್ಸ್, ಇದು ವಿಜಯನಗರ ಸಾಮ್ರಾಜ್ಯದಲ್ಲಿರುವಂತಹ ಒಂದು ಏಕೈಕ ಗುಹಾ ಗುಹೆ ದೇವಾಲಯವಾಗಿದೆ. ಇದು ಈ ಮಹಾನವಮಿ ದಿಬ್ಬದ ಪೂರ್ವಕ್ಕೆ ಹಾಗೂ ಅಷ್ಟಭುಜಾಕೃತಿ ಸ್ನಾನದ ಕೊಳದ ಉತ್ತರ ಉತ್ತರಕ್ಕೆ ಸಮೀಪವಾಗಿದೆ. ಬನ್ನಿ, ಇದು ಒಂದು ನೆಲ ನೆಲಕ್ಕಿಂತ ಸ್ವಲ್ಪ ಕೆಳಗೆ ಇಳಿದು ಹೋಗ್ಬೇಕು ನಾವು. ಬನ್ನಿ ಹೋಗೋಣ. ಹಾಗೇನೆ ನಾವು ಮೇಲ್ಗಡೆಯಿಂದ ನೋಡಿದ್ರೆ ಕಮಲ ಮಹಲ್, ಆನೆ ಸಾಲು, ಒಂಟೆ ಸಾಲು, ಈ ಕಡೆ ಮಹಾನವಮಿ ದಿಬ್ಬ ಕಾಣಿಸ್ತಾ ಇದೆ. ಮೇಲ್ಗಡೆ ಹೋದ್ರೆ ನಮಗೆ ಅಷ್ಟು ನಾವು ಪ್ಲೇಸ್ಗಳನ್ನು ನಾವು ನೋಡಬಹುದು. ದೇವಾಲಯದ ನೆಲಮಾಳಿಗೆಗಿಂತ ಕೆಳಮಟ್ಟದಲ್ಲಿದೆ. ಇದಕ್ಕೆ ಈ ರೀತಿ ಮೆಟ್ಟಿಲುಗಳಿವೆ. ಇಳಿದು ನಾವು ಗುಹಾಂತರ ದೇವಾಲಯದ ಒಳಗಡೆ ಹೋಗ್ಬೋದು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಆಧುನಿಕ ಶಿಲ್ಪಕಾರರ ಕಲೆಗಳು. ಹಂಪಿಯಲ್ಲಿ ಅವರು ತಮ್ಮ ಬಂದಂಥ ಒಂದು ಕುರುಹುಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ನೋಡಲಿಕ್ಕೆ ಬಂದಾಗ ಈ ರೀತಿ ಒಂದು ಕೆತ್ತನೆಗಳನ್ನ ಕೆತ್ತಿ ತಮ್ಮ ನೆನಪುಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಈ ರೀತಿ ಮಾಡೋದು ತಪ್ಪು, ಈ ರೀತಿ ಮಾಡಬಾರ್ದು. ಹಳೆಯ ಸ್ಮಾರಕಗಳಲ್ಲಿ ಯಾವುದೇ ಒಂದು ಹಳೆಯ ಒಂದು ಕಟ್ಟಡಗಳು ಕಟ್ಟಡಗಳಲ್ಲಿ ಈ ರೀತಿ ಚಿತ್ರಗಳನ್ನು ಬಿಡಿಸೋದು ತಪ್ಪಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ.
ಏನು ಕಾಣ್ತಾನೆ ನೋಡಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕತ್ಲಾಗಿದೆ, ಏನು ಕಾಣಿಸೋದಿಲ್ಲ, ಗುಹೆ ಅಲ್ಲ, ಅದಕ್ಕೋಸ್ಕರ ಫುಲ್ಲು ಕತ್ಲು ಕಾಣ್ತಾ ಇದೆ. ಒಳಗಡೆ ಏನು ಕಾಣಿಸ್ತಾನೆ ಇಲ್ಲ, ಕತ್ತಲು ಆವರಿಸಿದೆ.
ಏನ
ಹಂಪಿಯ ಏಕೈಕ ಗುಹೆ ದೇವಾಲಯ ಇದು. ಕಟ್ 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 ಮಾಡ್ರಿ ಫ್ರೆಂಡ್ಸ್. ಈ ಗುಹೆ ದೇವಾಲಯದ ಮುಂದುಗಡೆ ಉತ್ಖನನ ನಡೆಸಿದಾಗ ಎದುರುಗಡೆ ಇಲ್ಲಿ ಆಡಳಿತ ಕಚೇರಿ, ದರ್ಬಾರ್ ಹಾಲು, ಹಾಗೆ ಸರಣಿ ಶೌಚಾಲಯ, ಈ ಇವನ್ನೆಲ್ಲ ನಾವು ಉತ್ಖನನ ಮಾಡಿದಾಗ ಸಿಗ್ತವೆ. ಬನ್ನಿ ನೋಡೋಣ ಅದನ್ನ. ನೋಡಿ ಫ್ರೆಂಡ್ಸ್, ಇಲ್ಲಿ ಭೋಜನ ಶಾಲೆ, ಅದೇ ರೀತಿ ಆಡಳಿತ ಕಚೇರಿ, ದರ್ಬಾರ್ ಹಾಲ್ ಇದೆ. ಈ ದರ್ಬಾರ್ ಹಾಲ್ ಹಾಲಿನ ಒಂದು ಮೂಲೆಯಲ್ಲಿ ಕುದುರೆ ಕುದುರೆ ಲಾಳವಿದೆ. ಅದು ಈ ಉತ್ಖನನ ನಡೆಸಿದಾಗ ಸಿಕ್ಕಿರುವಂತದ್ದು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಗುಹೆ ದೇವಾಲಯದ ಮೇಲ್ಗಡೆ ಹೋಗ್ಲಿಕ್ಕೆ ಈ ರೀತಿ ಸ್ಟೆಪ್ಗಳಿದ್ದಾವೆ. ಆದ್ರೆ ಅಷ್ಟು ಹೋಗೋದು ಸೂಕ್ತ ಅಲ್ಲ, ನಿಧಾನವಾಗಿ ಹತ್ಬೇಕಾಗುತ್ತೆ. ಅಲ್ಲಿ ಮೇಲ್ಗಡೆ ಹೋಗಿ ನಾವು ಈ ಕಮಲ ಮಹಲ್, ಆನೆ ಸಾಲು, ಒಂಟೆ ಸಾಲು ಅದನ್ನೆಲ್ಲ ಕಾಣ್ಬೋದು. ಆದ್ರೆ ಹುಷಾರಾಗಿ ಹತ್ಬೇಕು. ಈ ಉತ್ಖನನ ನಡೆಸಿದಾಗ ಈ ಅದೇ ರೀತಿ ಈ ದರ್ಬಾರ್ ಹಾಲ್ನಲ್ಲಿ ಕುದುರೆ ಲಾಯ ಸಿಕ್ಕಿರುವಂತದ್ದು ಫ್ರೆಂಡ್ಸ್.
ಹಿಡ್ಕೊ ನಾನು ಫ್ರೆಂಡ್ಸ್, ಇವನ್ನೆಲ್ಲ ಈ ಆಡಳಿತ ಕಚೇರಿ, ದರ್ಬಾರ್ ಹಾಲ್ ಇವೆಲ್ಲ ಏನಿದ್ದಾವೆ, ವಿದೇಶಿಗರು ಬಂದಾಗ, ವಿದೇಶಗಳಿಂದ ಗಣ್ಯರು ಬಂದಾಗ ಅವರಿಗೆ ಇರಲಿಕ್ಕೆ ಒಂದು ಗೆಸ್ಟ್ ಹೌಸ್ ಥರ ಇಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು ಫ್ರೆಂಡ್ಸ್. ಇದು ಉತ್ಖನನ ಮಾಡಿದಾಗ ದೊರೆತಿರುವಂಥದ್ದು. ಫ್ರೆಂಡ್ಸ್, ಇವತ್ತು ನಾನು ವಿಜಯನಗರ ಸಾಮ್ರಾಜ್ಯದಲ್ಲಿರುವ ಏಕೈಕ ಗುಹೆ ದೇವಾಲಯವನ್ನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.